ಅವ್ವ, ಅಕ್ಕ ಏನಂದ್ಲು? ಯಾಕೆ ಬರ್ನಿ ಮತ್ತೆ ಮದುವೆಗೆ?
ಅಯ್ಯೋ ಬೇಡ ಅನ್ನಂತೆ ಕಣ ನಿಮ್ಮ ಬಾವ, ಬೇಡ ಅನ್ನಂತೆ. ಹೋಗೋದು ಬೇಡ ನನ್ನ ತಂಗಿ, ನಿನ್ನ ತಮ್ಮ ಮದುವೆ ಆಗಿಲ್ಲ, ಏನು ಮಾಡೋಕ್ಕೆ ಹೋಗೋದು ಬೇಡ ಅಂತ ಅನ್ನಂತೆ. ಇನ್ನೇನು ವಾರದುಟ್ಟು ಬಂದಳ ಬಡ್ದುಟ್ಟು ಬಂದಳ, ಅವನಿಗೆ ಬೇಡ ಅಂದ್ಮೇಲೆ ಮುಗೀತು, ಇನ್ಯಾಕೆ ತಲೆಗೆಡ್ಸ್ಕೋಬೇಕು, ಅದಕ್ಕೆ ಬರ್ನಿಲ್ಲ ಕಣವ ಅಂದ್ಲು. ಸರಿ ಬಿಡವ, ನಿನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡಿರವ ಅಂದೆ. ಇನ್ನೇನು ಅನ್ನಂಗಿದ್ದದ ನಾನು, ಇನ್ನೇನು ಹೇಳಂಗಿದ್ದದಪ್ಪ ಹೇಳಿ ನೀನೇ.
ಅಲ್ಲ ಕಣವ, ಅಕ್ಕನಿಲ್ಬವ ಅವಳು ಬೇಡ, ಅವಳು ನೀನು ಬೇರೆ ಮದುವೆ ಎಲ್ಲ ಅಂದ್ಬಿಟ್ಟು ಈಗ ಮದುವೆ ಬರೋಕಿಲ್ಲ ಹಂಗೆ ಹಿಂಗೆ ಅಂದ್ರೆ ಹಂಗೆ.
ಇದೊಳ್ಳೆ ಸರಿ ಆಯ್ತು ಕಲ ನಿಂದು, ಬಂದ್ರು ಬರ್ತಾರೆ ಬರ್ದಾರ ಇರ್ತಾರೆ, ಅವ್ರು ಎಷ್ಟು ಬಿಟ್ಟಿದ್ದದು ಅದು ನಾವ್ ಹೇಳಂಗಿದ್ದದ. ಒಳ್ಳೆ ನಿಂದೊಳೆ ಸರಿ ಬಿಡು, ನೀನು ಚೆನ್ನಾಗಿ ಮಾತಾಡ್ತೀಯ ನೀನುವೇ. ಅಲ್ಲ ಕಲ ಮಗ, ಈಗ ನೀನೇನು ಮದುವೆ ಆಗ ನಿನ್ಸ್ಬಿಟ್ಟ ನಮ್ಮ ಅಪ್ಪನ ಅಂದ್ಬಿಟ್ಟು ಎರ್ತಿ ತಾಳಿ ಕಟ್ನಿಲ್ವಾ, ಕಟ್ನಿವ ಹೇಳು.
ಅಲ್ಲ ಕಣವ, ಏನವ ಗಡಿ ನೀನು ನೆನ್ನೆ ದಿವ್ಸ ನೋಡಿದ್ರೆ ನೀನು ಮದುವೆ ಮಾಡ್ಕೊ ಕರ್ಕ ಬರ್ಬಿಟ್ಟ ಬೆಣ್ಣ ಬಿಟ್ಬಿಟ್ಟು ಹೋದೆ ನೀನು. ಚಂದವ ನೀನು ಬುದ್ಧಿ ಕಲ್ತಿರೋದು ಗೊತ್ತಿಲ್ಲ ಗುರಿಲ್ದ ಮನೇಲಿ ಅವಳು ಏನು ಮಾಡಬೇಕು, ಹೆಂಗವ ಮಾಡ್ಕೊಂಡು ಎಲ್ಲೆಲ್ಲಿ ಏನೇನು ಮಡಗಿದ್ದಿ ಅಂತ ಕಂಡಿದ್ದೀಯ ನೀನು? ಹೋಗವ, ಅಡುಗೆ ಮಾಡು ಅಂದ್ರೆ ಎಷ್ಟು ಪರ್ದಾಡ್ದು ಗೊತ್ತಾ?
ಏನು ಸಣ್ಣ ಅಣ್ಣ, ಏನು ತಿಳುವಳಿಕೆ ಇಲ್ವಾ? ಎಲ್ಲಕ್ಕೂ ತಿಳುವಳಿಕೆ ಅದ, ಅದಕ್ಕಿಲ್ವಲ್ಲ. ಕುತ್ಕೊಳ್ಳೆ ಬಾಯಿ ಮುಚ್ಕೊಂಡು ನೋಡು, ಎರ್ತಿ ಬಂದು 2 ದಿವಸ ಆಗಿಲ್ಲ, ಆರೆ ಎಷ್ಟು ಮಟ್ಟಿಗೆ ಆಡ್ತಾ ಇದೀಯ ಅಂತ ಆರೆ ತಲೆ ಮೇಕೆ ಒತ್ತಿ ಮೆರ್ಸ್ಬಿಡಕನಪ್ಪ, ಆಮೇಲೆ ಗೊತ್ತಾಯ್ತದೆ. ಸರಿಯಾಗಿ ಮಾಡ್ತಾಳೆ ನೋಡ್ಕೊ, ಹಿಡಿಸ್ತಾಳೆ ಸರಿಯಾಗಿ ನಿನಗೆ. ಓಹೋ, ಏನು ಸಣ್ಣ ಮಗುವ, ಏನು ಶ್ರೀಮಂತಿಗೆಲ್ಲಿ ಏನು ಇದ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಏನು ಆಗ್ತಾರೆ ಮಾಡ ಗೊತ್ತಾಯ್ತಲ್ವಾ? ಅವರು ಆಯ್ಕೊಂತಿನವ್ರು ಯಾಕಂದ್ ಮಾಡ್ಲ.
ಮುಚ್ಚು ಬಾಯ, ಕೇಳಿ ಗಿಳ್ಸ್ಕೊಂಡು ಬೇಜಾರು ಮಾಡ್ಕೊಂಡವಳು. ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣ. ಅಲ್ಲ, ನನ್ನ ತಮ್ಮನ ಮಗಳು ಮಾಡ್ಕಲ್ಲ ಮಾಡ್ಕಲ್ಲ ಚೆನ್ನಾಗಿ ನೋಡ್ಕೊಳ್ಳೋದು ಅಂದ್ಬಿಟ್ಟು ನೀನು ಎಷ್ಟು ಮಟ್ಟಿಗೆ ನೋಡ್ಕೊತಾ ಇದೀಯ ಅಂತ ನೋಡು. ಬಂದವರೆಲ್ಲ ನಿಮ್ಮ ಅವ್ವ ನಿಮ್ಮ ಅವ್ವ ಎಲ್ಲೋದ್ಲು ಅಂತ ಕೇಳ್ತಿದ್ರು. ನಿನಗೆ ಬೊಯ್ಯೋದು ಏನು ಅವಳಿಗೆ ಬೋದಾರ, ನಿನಗೆ ಬೊಯ್ಯೋದು.
ಯಾವ ಸಾವ್ತಿಲ್ಲ, ಯಾವಳ್ಳ ಬುಯ್ಯಳ್ ನನಗೆ, ಅವಳು ಯಾವಳು ಕರ್ಕಬ ಸರಿಯಾಗಿ ಇಳಿಸ್ಕೊಳಿಸ್ತೀನಿ ಮರುವದಿಯ, ನನಗೂ ಗೊತ್ತು ಕಣ ಹೆಂಗೆ ಇಳಿಸ್ಬೇಕು ಅಂತ. ಓ ಚೆನ್ನಾಗಿ ಮಾತಾಡ್ತಾ ಇದೀನಿ ನೀನುವೇ. ಆ ಪರವಾಗಿಲ್ಲ ಕಲ, ಎರ್ತಿ ಮಗಳು ಬಂದಲ್ಲ ಅಕ್ಕ, ಅಕ್ಕ ಹಿಂಗೆ ಮಾತಾಡ್ತಾ ಇದೀನಿ ನೀನು. ಹ್ಞೂ ಈಗ ಎರ್ತಿ ಬಂದಲ್ಲ, ಈಗ ಈಗ ಅವ್ವ ಯಾಕೆ ನಿನಗೆ ಅವ್ವ ಯಾಕವ? ಹೋಗೋಗು ನೀನು ಹೇಗೆ ತೆಗಿಸ್ ಬೆಂಕಿ ಕನೀನ. ಓ ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ನೋಡು, ಜನ ಏನಂದಾರ್ಲ, ಯಾಕ್ಲಂದರು ಯಾಕಂದರು? ಓ ಹಂಗ ನನ್ನ ಮಗಳು ನೋಡಕ್ಕೆ ಹೋಗ್ಬೇಕಾಗಿತ್ತು ಅಲ್ವಾ, ಅವಳು ಬರ್ದವ್ರು ಸಿಕ್ಕಿಲ್ಲ, ನಿನ್ನ ಮದುವೆ ಆಗಿದೆಯಲ್ಲ, ನೀನು ಎರ್ತಿ ಕಾಯ್ಕೊಂಡಿರ್ಬೇಕಾಗಿತ್ತು. ಅಯ್ಯೋ ಹೋಗೋಗು.
ಸರಿ ಬಿಡು, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯೇ. ಅವೋ ಅದು ಹೆಂಗಾರೆ ಅಲ್ಲಿ ಬೆಳಗ್ಗೆ ನೀನು ಕೂಡ ಜಗಳ ಆಡಕ್ಕೆ ನಂಗೆ ಇಷ್ಟ ಇಲ್ಲ. ಕರ್ನಾಟಕ ಏನು ಮಾಡೋಕ್ಕಾಯ್ತು, ಏನು ಮಾಡೋದು?
ಹೋಗಿ 15 ಮರಿ ಕಡತ್ ಮಾಡಾಗು ಬೇಡ ಅನ್ನ.
ಅತ್ತೆಯವ್ರಿಗೆ ಹೇಳ್ದಂತೆ ಒಂದು 5 ಜನ ಬಂದು ನಾವು ಜಾಸ್ತಿ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಮಾಡಲೇಬೋದಾಗಿತ್ತು. ಒಂದು 2 ಮೂರಿ ತಗೊಂಡು ಕರ್ಕ ಬರಲಿ ಮಾಡೋಕ್ಕಾಯ್ತದ ಅದಕ್ಕೇನಂತೆ. ನೀನೇ ಮುಂದಾಗೆ ಹೇಳಿದ್ಯಲ್ಲ, 2 ಹುಂಜಾವೆ ಕುಯ್ಕತೀನಿ 5 ಜನ ಬರ್ನಿ ಅಂತ. ಅದಕ್ಕೆ ಮರಿಬೇಡ ತಗೊಳ್ಳೋಣ ಒಂದು 2-3 ಕೆಜಿ ಅಂತ ಕೇಳೋದ ಅಂತ ಕಣವ. ನೀನೇನು ಕಡಿಯ ನೀನು ತಗೊಂಡು ಮಾಡಿ ಕೆಚ್ಕಟ್ಟ ಕಳ್ಸೋದ ಏನು ಸತಮತ್ ಕಾಲ ಬಂದಾರ ಮನೆಗೆ. ಹೆಂಗೋ ಉಣ್ಕೊಂಡು ತಿನ್ಕೊಂಡು ಓಲಂತೆ ಅಚ್ಚುಕಟ್ಟಾಗಿ ಮಾಡೋದ ಒಂದು 3 ಕೆಜಿ ಮಟನ್ ತರನಾ.
ಏನು ಮಾಡಕ್ಕೆ ನಿಮ್ಮ ಅತ್ತೆ ಏನು ಒರ್ಸಿದ್ಲ, ಏನು ಯಾವ ಥರ ಮದುವೆ ಮಾಡಿದ್ಲು? ಏನು ಚಪ್ರ ಹಾಕಿ ಮನೆ ಮುಂದ್ಗಡೆ ಚಪ್ರ ಹಾಕಿ ಬೇಕಾದಂಗೆ ಹೋದ ಜನಕ್ಕೆಲ್ಲ ಉಣ್ಣಕ್ಕಿಕ್ಕಿ ಕಳ್ಸಿದ್ಲ. ಆ ದೇವಸ್ಥಾನಕ್ಕೆ ಹೋದವ್ರಿಗೆ ಕೆಲವ್ರು ಅನ್ವಯ ಇಲ್ಲ ಅನ್ವಯ ಇಲ್ಲ ಅನ್ಕೊ ಬಂದರು. ಅನ್ನನೇ ಮುಗ್ದೋಯ್ತು ಒಂದು ಹೊತ್ತಿಗೆ ಅಂದ್ರೆ ಅದು ಎಷ್ಟು ಮಾಡಿಸಿದ್ಲಿಲ್ಲ ಅವಳು. ಒಂದು ನಾಲ್ಕು ಜನಕ್ಕೆ ಅನ್ನ ಅಂಬ್ಲಿ ಬಿಡೋಕೆ ಹೇಗೈತೆ ಇಲ್ಲ ಅಂದ್ಮೇಲೆ ಅವ್ರಿಗೆಲ್ಲ ಯಾಕೆ ಮಕ್ಕಳು, ಯಾಕ್ಲ ಮಕ್ಕಳು, ಏನು ನಮ್ಮ ಅಪ್ಪನ ಮನೆ ಏನು ತಿತ್ತಿಲ್ವಾ, ಏನು ತಿತ್ತಿಲ್ವಾ ಹೇಳು? ಆಗ್ಲಿಂದ ಸಂಪಾದನೆ ಮಾಡಿರೋ ದುಡ್ಡು ಏನು ಮಾಡ್ಕೊಂಡ್ಲು? ವಾರ ಗುತ್ತಿಗೆ ಕೊಟ್ಟಿರೋ ದುಡ್ಡು ತಾನೇ ಏನಾಯ್ತಲ್ಲ, ಏನೆಲ್ಲ ಮಾಡ್ಕೊಂಡ್ಲು? ಅಪ್ಪನ ಮನೆ ಅಪ್ಪನ ಮನೆ ಅಂತ ಅಪ್ಪನ ಮನೆಗೆ ಓಡಿಸಿದಾಳೆ ಅನ್ನೋಕ ನಾಲ್ಕು ಅಲ್ಲ ಎರಡೇ ಪಂತಿಗೆ ಊಟ ಮುಗ್ದೋಯ್ತು ಅಂದ್ರು ನಮ್ಗೆ ಎಷ್ಟು ನಾಚಿಕೆ ಆಯಿತು. ಜನಗಳು ನಿನ್ನ ಮಗನಿಗೆ ಏನು ಕೊಡೋರು ತಿತ್ತಿಲ್ವಾ, ಹೋಗಿ ಅಲ್ಲಿಗೆ ಹೋಗಿದ್ಯಲ್ಲ ನೀನು ಅಂತ ಎಷ್ಟು ಜನ ಅಂದ್ರು ಗೊತ್ತಾ? ಅವ್ರಿಗೆ ಮಾಡೋದಂತೆ ಮುರಿ ಕೊಡ್ದು ಮುರಿ ಬಾಡ್ತಂದು ನೋಡ್ಲ. 2 ಹುಂಜಾವೆ ಸಾಕು. ಆ 2 ಹುಂಜನ 20 ಜನ 30 ಜನ ಬರ್ಲಿ ನಾನು ಇಕ್ತೀನಿ, ಸರಿಯಾ? ನೀ ತಲೆಗೆಡ್ಸ್ಕೊಬೇಡ, ಹೋಗು.
ಅವ್ ಅಚ್ಚುಕಟ್ಟಾಗಿ ಬಿಕ್ಕವ, ನೀನು ಕಂಜೂಸ್ ಬುದ್ಧಿ ತೋರ್ಬೇಡ ನೀನು. ಅವ ಬಂದವ್ರಿಗೂ ನನ್ನ ಸೋಟ್ ಬ್ಯಾಡ್ಬೇಡವ.
ಅವ್ವ, ಮನೆ ಉದ್ಧಾರ ಮಾಡಿಲ್ಲ ಇದು ಯಾಕ್ಲ ಮಗ? ಅಲ್ಲಕಲ, ಒಬ್ಬೊಬ್ರಿಗೊಂದೊಂದು ಸೋಟ ಬೇಡ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕಂದ್ಬಿಡು. ಒಬ್ಬೊಬ್ರಿಗೊಂದೊಂದು ಸೋಟ್ ಪಾಡ ಹಾಕ ಹೋದ್ರೆ ಮನೆ ಉದ್ಧಾರ ಆಯ್ತದೆ ಕಂದ್ಬಿಡು. ನೀನು ನೋಡ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ, ಚೆನ್ನಾಗಿ ಹೇಳ್ತಾ ಇದ್ದಿ ಕಲ. ಇಷ್ಟಗಂಡು ಚೆನ್ನಾಗಿತ್ತಿತ್ತಿಲ್ಲ, ಈಗ ಚೆನ್ನಾಗಿತ್ತು ಕಲ ನಿನ್ನ ಬುದ್ಧಿ. ಅಲ್ಲ, ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು, ಒಂದೊಂದು ಸೋಟ ಬೇಡ, ಒಂದು ಸೋಟ ಬಾಡಿದ್ರೆ 10 ಜನಕ್ಕೆ ಇಕ್ತೀನಿ ನಾನು. ಒಂದು ಪೀಸ್ ಎರಡು ಪೀಸು ಮುಗ್ದೋಯ್ತು, ಅದಕ್ಕಿಂತ ಇನ್ನೆಷ್ಟು ಹಾಕಾರು?
ಅವ ಹಾಕೊಡು, ಅಚ್ಚುಕಟ್ಟಾಗಿ ಉಣ್ಲಂತೆ. ನೀನೇ ನಿನ್ ಕಂಜೂಸ್ ಬುದ್ಧಿ ಆಡ್ಬೇಡ ನೀನು, ಇಕ್ಕವ.
ನೀನು ಗಂಡಸು ಗಂಡಸ್ನಂಗಿರು, ನಿನ್ಗೆ ಯಾಕೆ? ನಾನು ಎರಡು ಚೂರು ಯಾಕನೋ ಒಂದು ಚೂರು ಹಾಕನೋ ಇಲ್ಲ ಬರೀ ಹೆಸ್ರನ್ನೇ ಬಿಟ್ಟಿಕ್ಕನೋ, ಅದು ನನಗೆ ಬಿಟ್ಟಿದ್ದು ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ ನೀನು, ನಾನು ಇಕ್ತೀನಿ, ನನಗೆ ಗೊತ್ತು ಮಾಡೋಕ್ಕೆ. ನೀನು ತಿಗ ಮುಚ್ಕೊಂಡು ಅದೇ ನಿನ್ನ ಬಂಗ ನೀನು ನೋಡೋಗು, ಹೋಗಲ್ಲಿ ಹೊಸ ಪಸಿಗೆ ದನ ಕರಿಗೆ ಏನಾದ್ರು ಮೇವು ನೀರು ನೀರು ನೀಡಿ ನೋಡೋಗು ನೀನು. ನಿನಗೆ ಯಾಕೆ ಒಕ್ತನದೆಷ್ಟು ಎಷ್ಟಾರು ಹಾಕನೋ ಹಂಗೆ ಇಕ್ ಕಳ್ಸೋನೋ ಬರೀ ಹೆಸರು ಹುಟ್ಟಿ ನಿನಗೆ ಯಾಕೆ ಅದಲ್ಲವ? ನಿನಗೆ ಯಾಕೆ ಇವತ್ತು ದುಡ್ಡು ಕಾಸು ಕೊಟ್ಬಿಟ್ಟು ಅಚ್ಚುಕಟ್ಟಾಗೆ ತಂದು ಉಣ್ಣಕ್ಕೆ ಇಕ್ಬಿಟ್ಟು ಕಳಿಸ್ಬೋದು ಕಣಪ್ಪ. ಉಂಡ್ಬಿಟ್ಟು ಅವನ ತೇಗ್ಬಿಟ್ಟು ಹೋಯ್ತಾ ತಿನ್ಬಿಟ್ಟು ತೇಗ್ಬಿಟ್ಟು ನಮಗೆ ತಾನೇ ಕಾಸು ಕರಿಮಣಿ ಇಲ್ಲದ ಕಾಲದಲ್ಲಿ ಎಷ್ಟು ಹುಷಾರಾಗಿ ಮಡಿಕೋಬೇಕು ಅಂತ ದುಡ್ಡ. ಸುಮ್ಮನೆ ಅಲ್ಲ ನೀನು.
ಅಲ್ಲ ಕಣವ, ತೂ ಚಂದ ಬಾವ, ಅತ್ತೆಯವ್ರು ಏನು ಅನ್ಕೊಳಕಿಲ್ವವ? ಸುಮ್ಮನೆ ಬಂದಾಗೆಲ್ಲ ಬನ್ನಿ ಊಟ ಮಾಡಿ ಊಟ ಮಾಡಿ ಅಂದ್ಬಿಟ್ಟೆ ಕಳ್ಸಿದಿ ಹೊರ್ತು ಒಂದು ದಿವಸ ಉಣ್ಣಕ್ಕೆ ಇಕ್ನಿಲ್ಲ ನೀನು.
ಅಲಕಲ ಊಟ ಮಾಡಿ ಬಂದಿದ್ರು ಬರ್ಲಿಲ್ಲ, ಇನ್ನೇನು ಮಕ್ಕಳ ನಡಿ ಕುಣ್ಸ್ಕೊಂಡು ಬಟ್ಲಗೆ ಹಾಕೊಂಡು ಕಲಸಿ ಕಲಸಿ ತಿನ್ಸಕ್ಕೆ ನಿಂದೊಳೆ ಸರಿ ಬಿಡು.
ಹಂಗಲ್ಲ ಕಣವ, ಒಂದು ದಿವಸ ಅಚ್ಚುಕಟ್ಟಾಗಿ ಇಕ್ಕಿಲ್ಲ, ಈಗ್ಲಾರ ಇಕ್ಕೊಡು ಅಂತ ಹೇಳ್ತಾ ಇರೋದು. ಇಕ್ಕವ ಅಚ್ಚುಕಟ್ಟಾಗಿ ಊಟ ಮಾಡ್ಲಂತೆ. ಅವನು ನಾನು ಹೇಳ್ತೀನಿ ಕೇಳು, ಇಕ್ಕದ ಮನೆ ಯಾವತ್ತೂ ಇದಾಕಿಲ್ಲ ಕಣವ. ನಿನ್ ಕಂಜೂಸ್ ಬುದ್ಧಿ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಕೊಡು ನೀನು, ಸರಿಯಾ?
ಅಲಕಲ ನಿನ್ ಕೈಲಿ ನಾನು ಬುದ್ಧಿ ಹೇಳ್ಸ್ಕೋಬೇಕಾ? ಆಯ್ತು, ಅದೇನು ನೀನೇ ಮಾಡ್ಕೋಗು, ನನಗೆ ಕೇಳಿಯ ನೀನು? ನನ್ನಿಷ್ಟು ಪ್ರಕಾರಕ್ಕೆ ಬಿಟ್ರೆ ನನ್ನಿಷ್ಟ. ಆಮೇಲೆ ಉಣ್ಣಕ್ಕಿಕ್ಕಾಗ ಇನ್ನೊಂದು ಎರಡು ಚೂರು ತಂದು ಹಾಕೊಡು, ಇನ್ನೊಂದು ಚೂರು ತಂದು ಹಾಕೊಡು ಅಂದ್ರೆ ಮಾತ್ರ ನಾನು ಸುಮ್ಮನೆ ಅವ್ರ ಮುಂದ್ಗಡೆ ಇಳಿಸ್ಬಿಡ್ತೀನಿ ನಾನು, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ. ಎರಡು ಹುಂಜ 2 ಕೆಜಿಯಿಂದ 3 ಕೆಜಿ ಬಾಡ್ ಬೀಳ್ತದೆ. 20ರಿಂದ 50 ಜನ ಗಂಟ್ಲು ಇಕ್ತೀನಿ ನಾನು, ನನ್ಗೆ ಅದೇ ಕೆಪಾಸಿಟಿ. ನೀನು ತಲೆಗೆಡ್ಸ್ಕೊಬೇಡ ನೀನು, ಹೋಗಿ ನೀನು ಸುಮ್ಮ ಬಾಯಿ ಮುಚ್ಕೊಂಡು.
ಸರಿ, ಇನ್ನೇನು ಸಾಮಾನು ಬೇಕು?
ಏನು ಸಾಮಾನು ತಂದಿಯೇ? ತಗೊಬರೋಗು, ಒಂದು ನಾಲ್ಕು ಈರುಳ್ಳಿ ತಗೋಬ, ಒಂದು ಎರಡು ಬೆಳ್ಳುಳ್ಳಿ ಅಲ್ಲ, ಸರಿಯಾ? ಇನ್ನೇನು ಕೊತ್ತಂಬರಿ ಸೊಪ್ಪ ಪಕ್ಕದ ಇಸ್ಕೊತೀನಿ ಹೋಗು. ಒಂಚೂರ ಉಪ್ಪು ಹೆಸರು ಹಾಕ್ಬೇಕು ಅಂದ್ಬಿಟ್ಟು ಇಸ್ಕೊತೀನಿ. ಇನ್ನು ಖಾರ ಪುಡಿ ಮನೇಲೇ ಅದೇ, ಸರಿಯಾ? ಒಂದು ಎರಡು ಚೂರು ನೀರು ತಗೋಬ. ಅವೆಲ್ಲ ಹಾಕ್ಬಿಟ್ಟು ನೀರು ಉದ್ಬಿಟ್ಟು ಬಾಡಾಕ್ಬಿಟ್ರೆ ಆಯ್ತು ರೊಳಿಕೆ ಸಾರು ಚೆನ್ನಾಯ್ತದೆ ಕತೆ.
ಅವು ಎರಡು ಈರುಳ್ಳಿ ಎಲ್ಲ ಕಣವ, ಅಷ್ಟು ಜನ ಸಾರು ಮಾಡಾಗ ಎರಡು ಈರುಳ್ಳಿ ಒಂದು ಬೆಳ್ಳುಳ್ಳಿ ಹಾಕೊಡು ಚಂದವ.
ಇನ್ನೆಷ್ಟು ಹಾಕರ್ಲ ಮರಯ್ಯ, ನನಗೆ ಮಾಡಕ್ಕೆ ಗೊತ್ತು, ಹೋಗು ನೀನು. ನಿನ್ನ ಬಂಗ ನೀನು ಎಷ್ಟು ನೋಡೋಗು, ಈರುಳ್ಳಿನೂ ಬೆಳ್ಳುಳ್ಳಿನೂ ತರ್ಕೊಡು, ಒಂದು ನಾಲ್ಕು ಈರುಳ್ಳಿನೂ ಒಂದು ಎರಡು ಬೆಳ್ಳುಳ್ಳಿನೂ.
ಹ್ಞೂ ಸರಿ ಬಿಡು, ಆಯಿತು, ಅದೇನೋ ಮಾಡವ ಒಟ್ಟಿಗೆ, ನನಗೆ ಉಗಿಸ್ಬೇಡ ಅಷ್ಟೇ.
ನಿನಗೆ ಯಾಕೆ ಹೋಗ್ತಾನೆ? ಓಲೆ ಓಲೆ ತರಲ್ಲ, ಬಿರ್ಬಿರು ಮಾಡದ ಬರ್ತಾರೆ ಅವ್ರು, ಗೊತ್ತಾಯ್ತದೆ.
ಸಿಕ್ಕಿಲ್ಲ ಅನ್ನ ಹಿಟ್ಟನಾರು ಜಾಸ್ತಿ ಮಾಡವ.
ಮಾಡ್ತೀನಿ ಹೋಗು. ಒಂದು ಸೇರು ಅಕ್ಕಿ ಹಾಕಿದ್ರೆ 40 ಜನಕ್ಕೆ ಇಕ್ಬೋದು ಅದನ್ನೇ.
ಸರಿ ಬಿಡು, ನೀನುವೇ ನನ್ನ ಮಾನ ಮರುದಿ ಕಳ್ದು ಬಿಡ್ತೀಯ ಕಣ.
ಲೋ, ಒಂದು ಸೇರು ಅಕ್ಕಿ ಹಾಕ್ಬಿಟ್ಟು ಅದಕ್ಕೊಂದು ಸೇರು ಒಂದಿಷ್ಟ ಸೋಡಾ ಸುರಿದ್ರೆ ಅದೇ ಒಂದಿಷ್ಟು ಅನ್ನ ಆಯ್ತದೆ. ಉಣ್ಕೋತಾರೆ ಓರೆ ಎಲ್ಲರಿಗೂ ಒಂದೊಂದು ಎರಡು ಎರಡು ತುಂಡಷ್ಟು ಹೊಟ್ಟೆ ತುಂಬ್ಕೊತದೆ. ನೀನು ಯಾಕೆ ತಲೆಗೆಡ್ಸ್ಕೊಂಡಿದ್ದೆ? ಮಾಡ್ತೀನಿ ಹೋಗು ಅಂದ್ರೆ ಹೇಳಿದ ಮಾತನ್ನ ಕೇಳಲ್ಲ ಏನ ನೀನು?
ಹ್ಞೂ ಸರಿ ಆಯಿತು, ಅದೇನೋ ಮಾಡವ ತಗೆ, ಏನೋ ಮಾಡ್ಕೋತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.